ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ಒಂದು ದಿನ ದೇವರ್ಷಿ ನಾರದರು ಆಕಾಶ ಲೋಕದಲ್ಲಿ ಸಂಚರಿಸುತ್ತಿದ್ದರು. ಮನುಷ್ಯ ಲೋಕದ ವಿಚಾರ ಆಚಾರವೊಂದು ಅವರ ಕುತೂಹಲ ಕೆರಳಿಸಿತ್ತು. ಈ ದೃಶ್ಯವನ್ನು ನೋಡಿದಾಗ ನಾರದರ ಮನಸ್ಸಿನಲ್ಲಿ ಅನೇಕ ಪ್ರಶ್ನೆಗಳು ಮೂಡಿದವು ಮತ್ತು ಅವರು ಈ ಪ್ರಶ್ನೆಗಳಿಗೆ ಉತ್ತರಗಳನ್ನು ತಿಳಿಯಲು ದ್ವಾರಕೆಗೆ ಕೃಷ್ಣನ ಬಳಿಗೆ ಹೋಗುತ್ತಾರೆ. ನಾರದ ಮುನಿಗಳು ಶ್ರೀಕೃಷ್ಣನಿಗೆ ನಮಸ್ಕರಿಸುತ್ತಾರೆ. ನಂತರ ಶ್ರೀಕೃಷ್ಣನು ದೇವರ್ಷಿ ನಾರದರನ್ನು ಸ್ವಾಗತಿಸುತ್ತಾ ಕೇಳುತ್ತಾರೆ, ಓ ನಾರಾಯಣ ಭಕ್ತ ದೇವರ್ಷಿ ನಾರದರೇ, ದ್ವಾರಕೆಗೆ ನಿಮಗೆ ಸ್ವಾಗತ. ಇಂದು ಯಾವ ಉದ್ದೇಶಕ್ಕಾಗಿ ನಿಮ್ಮ ಆಗಮನ? ಖಂಡಿತವಾಗಿಯೂ ನೀವು ಯಾವುದೋ ಮಹತ್ವದ ವಿಷಯವನ್ನು ತಂದಿರಬೇಕು ಎಂದು ಹೇಳುತ್ತಾರೆ. ಅದಕ್ಕೆ ನಾರದ ಮುನಿಗಳು ಹೇಳುತ್ತಾರೆ, ಪ್ರಭು, ಇಂದು ನಾನು ನಿಮ್ಮ ಬಳಿಗೆ ಯಾವುದೇ ಸುದ್ದಿಯನ್ನು ತಂದಿಲ್ಲ. ಬದಲಾಗಿ ನಾನು ನನ್ನ ಮನಸ್ಸಿನಲ್ಲಿ ಮೂಡಿರುವ ಕೆಲವು ಪ್ರಶ್ನೆಗಳಿಗೆ ಉತ್ತರಗಳನ್ನು ತಿಳಿಯಲು ಬಂದಿದ್ದೇನೆ. ದಯವಿಟ್ಟು ನನ್ನ ಪ್ರಶ್ನೆಗಳಿಗೆ ಉತ್ತರಿಸಿ ನನ್ನ ಮನಸ್ಸಿನಲ್ಲಿರುವ ಸಂಶಯವನ್ನು ದೂರ ಮಾಡಿ ಎಂದು ಹೇಳುತ್ತಾರೆ. ಆಗ ನಾರದರ ಮಾತನ್ನು ಕೇಳಿದ ಶ್ರೀಕೃಷ್ಣನು ನಗುತ್ತಾ ಹೇಳುತ್ತಾರೆ, ನಾರದ ಮುನಿಗಳೇ, ನಿಮ್ಮಂತಹ ಜ್ಞಾನಿಯು ಕೇಳಲು ಬಯಸುವ ಆ ಪ್ರಶ್ನೆಗಳು ಯಾವುವು? ದಯವಿಟ್ಟು ಆ ಪ್ರಶ್ನೆಗಳನ್ನು ನನಗೆ ತಿಳಿಸಿ. ನನ್ನಿಂದ ಸಾಧ್ಯವಾದಷ್ಟು ಮಟ್ಟಿಗೆ ನಾನು ನಿಮಗೆ ಉತ್ತರಿಸಲು ಪ್ರಯತ್ನಿಸುತ್ತೇನೆ ಎಂದು ಶ್ರೀಕೃಷ್ಣನು ಹೇಳುತ್ತಾರೆ. ಆಗ ನಾರದರು ಹೇಳುತ್ತಾರೆ, ನನ್ನ ಭೂಲೋಕದ ಪರ್ಯಟನೆಯಲ್ಲಿ ನಾನು ಒಂದು ವಿಚಿತ್ರವಾದ ಸಂಗತಿಯನ್ನು ಗಮನಿಸಿದೆ. ಯಾರಾದರೂ ಪ್ರೀತಿಪಾತ್ರರು ಮರಣ ಹೊಂದಿದಾಗ ಒಂದು ಕಡೆ ದುಃಖ ಉಂಟಾದರೂ ತಕ್ಷಣವೇ ಅವರ ಅಂತಿಮ ವಿಧಿಗಳಿಗಾಗಿ ಸಿದ್ಧತೆಗಳು ಪ್ರಾರಂಭವಾಗುತ್ತವೆ. ಅಷ್ಟೇ ಅಲ್ಲ, ಆ ಶವವು ಗ್ರಾಮದಲ್ಲಿರುವವರೆಗೂ ಯಾವುದೇ ಪೂಜೆಗಳನ್ನು ಮಾಡುವುದಿಲ್ಲ, ಹಾಗೆ ಮನೆಯಲ್ಲಿ ಒಲೆಯೂ ಹಚ್ಚುವುದಿಲ್ಲ. ಆದರೆ ಆಶ್ಚರ್ಯವೇನೆಂದರೆ, ಯಾರಾದರೂ ಸೂರ್ಯಾಸ್ತದ ನಂತರ ಮರಣ ಹೊಂದಿದರೆ ಅವರ ಅಂತ್ಯಕ್ರಿಯೆಗಾಗಿ ಮರುದಿನ ಬೆಳಗ್ಗೆವರೆಗೂ ಕಾಯುತ್ತಾರೆ. ಪ್ರಭು, ಇದರ ಹಿಂದಿನ ಕಾರಣವೇನು ಎಂದು ಕೇಳುತ್ತಾರೆ. ಆಗ ಶ್ರೀಕೃಷ್ಣನು ಹೇಳುತ್ತಾರೆ, ಪ್ರಿಯ ನಾರದ, ನೀನು ಕೇಳಿದ ಈ ಪ್ರಶ್ನೆಯು ಮನುಷ್ಯನ ಜೀವನ ಮತ್ತು ಮರಣದ ಆಳವಾದ ರಹಸ್ಯಗಳನ್ನು ಸ್ಪರ್ಶಿಸುತ್ತವೆ. ನಮ್ಮ ಸನಾತನ ಧರ್ಮದಲ್ಲಿ ಮರಣದ ನಂತರದ ವಿಧಿಗಳು ಕೇವಲ ಸಂಪ್ರದಾಯಗಳಲ್ಲ, ಅವು ಆತ್ಮದ ಮುಂದಿನ ಪ್ರಯಾಣಕ್ಕೆ ದಾರಿದೀಪಗಳಂತೆ. ರಾತ್ರಿಯಲ್ಲಿ ಅಂತ್ಯಕ್ರಿಯೆಯನ್ನು ಮಾಡಬಾರದೆಂಬ ನಿಯಮದ ಒಂದು ಕಾರಣವಿದೆ ಎಂದು ಹೇಳುತ್ತಾರೆ. ಆಗ ನಾರದರು ಕೇಳುತ್ತಾರೆ, ಅದು ಯಾವ ಕಾರಣ ಪ್ರಭು ಎಂದು ಕೇಳುತ್ತಾರೆ. ಅದಕ್ಕೆ ಶ್ರೀಕೃಷ್ಣನು ಹೇಳುತ್ತಾರೆ, ನಾರದ ಮುನಿಗಳೇ, ಸೂರ್ಯನು ಆತ್ಮದ ಬೆಳಕು. ಅವನು ಜೀವ ಮತ್ತು ಚೈತನ್ಯದ ಪ್ರತೀಕ. ಒಂದು ರೀತಿಯಲ್ಲಿ ಹೇಳುವುದಾದರೆ, ಆತ್ಮವು ಸೂರ್ಯನಿಂದಲೇ ತನ್ನ ಪಯಣವನ್ನು ಪ್ರಾರಂಭಿಸುತ್ತದೆ ಮತ್ತು ಅಂತಿಮವಾಗಿ ಅವನಲ್ಲಿಯೇ ಲೀನವಾಗುತ್ತದೆ. ಸೂರ್ಯೋದಯವು ಒಂದು ಬಾಗಿಲು ತೆರೆದಂತೆ, ಬೆಳಕಿನ ಲೋಕಕ್ಕೆ ದಾರಿ. ಸೂರ್ಯಾಸ್ತವು ಆ ಬಾಗಿಲು ಮುಚ್ಚಿದಂತೆ ಎಂದು ಶ್ರೀಕೃಷ್ಣನು ಹೇಳುತ್ತಾರೆ. ಆಗ ನಾರದರು ಹೇಳುತ್ತಾರೆ, ಹೌದು ಪ್ರಭು, ನಿಮ್ಮ ಮಾತುಗಳು ಬೆಳಕಿನ ಕಿರಣಗಳಂತೆ ನನ್ನ ಅಜ್ಞಾನದ ಕತ್ತಲೆಯನ್ನು ಕಳೆಯುತ್ತಿವೆ ಎಂದು ನಾರದರು ಹೇಳುತ್ತಾರೆ. ಅದಕ್ಕೆ ಶ್ರೀಕೃಷ್ಣನು ಹೇಳುತ್ತಾರೆ, ಹಾಗೆಯೇ ನಾರದ, Garuda Purana ದಲ್ಲಿ ಹೇಳಿರುವಂತೆ ರಾತ್ರಿಯಲ್ಲಿ ಅಂತ್ಯಕ್ರಿಯೆಯನ್ನು ಮಾಡುವುದರಿಂದ ಮರಣ ಹೊಂದಿದ ಮನುಷ್ಯನ ಆತ್ಮವು ಪರಲೋಕದಲ್ಲಿ ಕಷ್ಟವನ್ನು ಅನುಭವಿಸುವ ಸಾಧ್ಯತೆ ಇದೆ. ಅದು ಹೇಗೆಂದರೆ, ಕತ್ತಲೆಯಲ್ಲಿ ದಾರಿ ತಪ್ಪಿದ ಪ್ರಯಾಣಿಕನಂತೆ. ಬೆಳಕಿಲ್ಲದ ದಾರಿಯಲ್ಲಿ ನಡೆಯುವುದು ಕಷ್ಟವಲ್ಲವೇ? ಅಂತೆಯೇ ರಾತ್ರಿಯ ಅಂತ್ಯಕ್ರಿಯೆಯು ಆತ್ಮದ ಪ್ರಯಾಣಕ್ಕೆ ಅಡ್ಡಿ ಉಂಟು ಮಾಡಬಹುದು. ಅಷ್ಟೇ ಅಲ್ಲ, ಮುಂದಿನ ಜನ್ಮದಲ್ಲಿ ಆ ಆತ್ಮವು ಯಾವುದೇ ದೋಷ ಅಥವಾ ಅಂಗವೈಕಲ್ಯದೊಂದಿಗೆ ಹುಟ್ಟುವ ಸಾಧ್ಯತೆ ಇದೆ ಎಂದು ಶ್ರೀಕೃಷ್ಣನು ಹೇಳುತ್ತಾರೆ. ಅದಕ್ಕೆ ನಾರದ ಮುನಿಗಳು ಹೇಳುತ್ತಾರೆ, ಪ್ರಭು, ಹಾಗಾದರೆ ಸೂರ್ಯಾಸ್ತದ ನಂತರ ಯಾರಾದರೂ ಮರಣ ಹೊಂದಿದರೆ ಏನು ಮಾಡಬೇಕು ಎಂದು ಕೇಳುತ್ತಾರೆ. ಅದಕ್ಕೆ ಶ್ರೀಕೃಷ್ಣನು ಹೇಳುತ್ತಾರೆ, ಅಂತಹ ಸಮಯದಲ್ಲಿ ತಾಳ್ಮೆಯಿಂದ ಕಾಯಬೇಕು. ಮರುದಿನ ಸೂರ್ಯೋದಯದ ನಂತರ ಬೆಳಕಿನಲ್ಲಿ ಆ ಆತ್ಮದ ಅಂತಿಮ ವಿಧಿಗಳನ್ನು ನೆರವೇರಿಸಬೇಕು. ಶವವನ್ನು ದಹಿಸುವ ಮೊದಲು ಮತ್ತು ದಾರಿಯಲ್ಲಿ ಮಾಡುವ ಪಿಂಡದಾನವು ದೇವತೆಗಳ ಮತ್ತು ಪಿತೃಗಳ ಆಶೀರ್ವಾದವನ್ನು ತರುತ್ತದೆ, ಆತ್ಮಕ್ಕೆ ಶಾಂತಿಯನ್ನು ನೀಡುತ್ತದೆ ಮತ್ತು ಮೋಕ್ಷದ ಮಾರ್ಗವನ್ನು ಸುಗಮಗೊಳಿಸುತ್ತದೆ. ಸಮಯಕ್ಕೆ ಸರಿಯಾಗಿ ಅಂತ್ಯಕ್ರಿಯೆ ಮಾಡುವುದು ಸರಿಯಾದ ಹೊತ್ತಿನಲ್ಲಿ ಬೀಜವನ್ನು ಬಿತ್ತುವುದಕ್ಕೆ ಸಮಾನ. ತಡ ಮಾಡಿದರೆ ಫಲ ಸಿಗುವುದು ಕಷ್ಟ ಎಂದು ಹೇಳುತ್ತಾರೆ. ಆಗ ನಾರದರು ಹೇಳುತ್ತಾರೆ, ಪ್ರಭು, ಈಗ ನನಗೆ ಅರ್ಥವಾಯಿತು. ಆದರೆ ಪ್ರಭು, ನಾನು ಇನ್ನೊಂದು ವಿಚಿತ್ರವಾದ ಪದ್ಧತಿಯನ್ನು ಗಮನಿಸಿದೆ. ರಾತ್ರಿಯಲ್ಲಿ ಯಾರಾದರೂ ಮರಣ ಹೊಂದಿದರೆ ಶವವನ್ನು ಮನೆಯೊಳಗೆ ಇಡದೆ ತುಳಸಿ ಗಿಡದ ಬಳಿ ದೀಪವನ್ನು ಬೆಳಗಿ ಇಡುತ್ತಾರೆ ಮತ್ತು ಯಾರಾದರೂ ಅದರ ಬಳಿ ಜಾಗರೂಕರಾಗಿ ಕುಳಿತುಕೊಳ್ಳುತ್ತಾರೆ. ಇದರ ರಹಸ್ಯವೇನು ಎಂದು ಕೇಳುತ್ತಾರೆ. ಅದಕ್ಕೆ ಶ್ರೀಕೃಷ್ಣನು ಹೇಳುತ್ತಾರೆ, ನಾರದ ಮುನಿಗಳೇ, ರಾತ್ರಿಯು ಕತ್ತಲೆಯ ಸಾಮ್ರಾಜ್ಯ. ಈ ಸಮಯದಲ್ಲಿ ನಕಾರಾತ್ಮಕ ಶಕ್ತಿಗಳು ಹೆಚ್ಚು ಪ್ರಭಾವಶಾಲಿಯಾಗಿರುತ್ತವೆ. ಸತ್ತ ವ್ಯಕ್ತಿಯ ಆತ್ಮವು ದೇಹವನ್ನು ತೊರೆಯುತ್ತಿರುತ್ತದೆ. ಆ ದೇಹವು ಒಂದು ಖಾಲಿ ಮನೆಯಿದ್ದಂತೆ. ಕತ್ತಲೆಯಲ್ಲಿ ಅಳೆಯುವ ಯಾವುದೇ ದುಷ್ಟ ಆತ್ಮವು ಆ ಖಾಲಿ ದೇಹವನ್ನು ಪ್ರವೇಶಿಸಲು ಪ್ರಯತ್ನಿಸಬಹುದು. ತುಳಸಿಯು ಪವಿತ್ರವಾದ ಸಸ್ಯ. ದೀಪವು ಬೆಳಕಿನ ಸಂಕೇತ. ಇವು ನಕಾರಾತ್ಮಕ ಶಕ್ತಿಗಳನ್ನು ದೂರವಿರಿಸುತ್ತವೆ. ಶವದ ಬಳಿ ಯಾರಾದರೂ ಕುಳಿತುಕೊಳ್ಳುವುದು ಆ ಖಾಲಿ ಮನೆಯನ್ನು ಕಾಯುವ ಕಾವಲುಗಾರನಂತೆ. ಅವರು ಭಗವಂತನನ್ನು ಪ್ರಾರ್ಥಿಸುತ್ತಾ ಆತ್ಮಕ್ಕೆ ಶಾಂತಿಯನ್ನು ಕೋರುತ್ತಾರೆ ಮತ್ತು ಯಾವುದೇ ಕೆಟ್ಟ ಶಕ್ತಿಯು ದೇಹವನ್ನು ಪ್ರವೇಶಿಸದಂತೆ ನೋಡಿಕೊಳ್ಳುತ್ತಾರೆ ಎಂದು ಹೇಳುತ್ತಾರೆ. ಅದಕ್ಕೆ ನಾರದರು ಹೇಳುತ್ತಾರೆ, ಅದ್ಭುತ ಪ್ರಭು, ಪ್ರತಿಯೊಂದು ಪದ್ಧತಿಯಲ್ಲೂ ಎಂತಹ ಗೂಢವಾದ ಅರ್ಥ ಅಡಗಿದೆ. ಆದರೆ ಪ್ರಭು, ನಾನು ಕೇಳಿದ್ದೇನೆ, ಅಂತ್ಯ ಸಂಸ್ಕಾರದ ಸಮಯದಲ್ಲಿ ಕೆಲವೆಡೆ ಶವದ ಕೈಕಾಲುಗಳನ್ನು ಕಟ್ಟುತ್ತಾರೆ, ಏಕೆ ಪ್ರಭು ಎಂದು ಕೇಳುತ್ತಾರೆ. ಅದಕ್ಕೆ ಶ್ರೀಕೃಷ್ಣನು ಹೇಳುತ್ತಾರೆ, ನಾರದ ಮುನಿಗಳೇ, ಅದು ಕೂಡ ಒಂದು ರೀತಿಯ ರಕ್ಷಣೆ. ಸತ್ತ ವ್ಯಕ್ತಿಯ ದೇಹವನ್ನು ಪಿಶಾಚಿಗಳು ಅಥವಾ ದುಷ್ಟಶಕ್ತಿಗಳು ಆಕ್ರಮಿಸುವಂತೆ ತಡೆಯಲು ಹಾಗೆ ಮಾಡುತ್ತಾರೆ. ನಮ್ಮ ಸನಾತನ ಧರ್ಮದಲ್ಲಿ ಪ್ರತಿಯೊಂದು ವಿಧಿಗೂ ತನ್ನದೇ ಆದ ಮಹತ್ವವಿದೆ. ಸಾಧುಗಳಿಗೆ ಸಮಾಧಿ ಮಾಡುವುದು ಅವರ ತಪಸ್ಸಿನ ಶಕ್ತಿಯನ್ನು ಗೌರವಿಸುವುದು. ಸಾಮಾನ್ಯ ಮನುಷ್ಯರನ್ನು ದಹಿಸುವುದು ಅವರ ದೇಹದ ಬಂಧನವನ್ನು ಕಳೆದು ಆತ್ಮಕ್ಕೆ ಮುಕ್ತಿಯನ್ನು ಕರುಣಿಸುವುದು ಎಂದು ಹೇಳುತ್ತಾರೆ. ಅದಕ್ಕೆ ನಾರದರು ಹೇಳುತ್ತಾರೆ, ಏ ಪ್ರಭು, ನಿಮ್ಮ ವಿವರಣೆಯು ನನ್ನ ಮನಸ್ಸಿನ ಎಲ್ಲ ಗೊಂದಲಗಳನ್ನು ನಿವಾರಿಸಿತು. ಮನುಷ್ಯ ಲೋಕದ ಈ ಆಚಾರಗಳ ಹಿಂದಿನ ವೈಜ್ಞಾನಿಕ ಮತ್ತು ಆಧ್ಯಾತ್ಮಿಕ ಕಾರಣಗಳನ್ನು ಅರಿತುಕೊಂಡೆ. ನಿಮಗೆ ನನ್ನ ಅನಂತ ವಂದನೆಗಳು ಎಂದು ಹೇಳುತ್ತಾರೆ. ಅದಕ್ಕೆ ಶ್ರೀಕೃಷ್ಣನು ಹೇಳುತ್ತಾರೆ, ನಾರದ ಮುನಿಗಳೇ, ಜ್ಞಾನದ ಹಸಿವುಳ್ಳ ನಿಮ್ಮಂಥವರಿಗೆ ತಿಳಿಸುವುದು ನನಗೆ ತುಂಬ ಸಂತೋಷ. ಲೋಕದ ಕಲ್ಯಾಣವೇ ನಮ್ಮ ಗುರಿ ಎಂದು ಹೇಳುತ್ತಾರೆ. ವೀಕ್ಷಕರೇ, ಶಾಸ್ತ್ರಗಳ ಪ್ರಕಾರ ದೇಹವು ಭೂಮಿ, ನೀರು, ಅಗ್ನಿ, ವಾಯು ಮತ್ತು ಆಕಾಶವೆಂಬ ಈ ಐದು ತತ್ವಗಳಿಂದ ಮಾಡಲ್ಪಟ್ಟಿದೆ ಮತ್ತು ಯಾರಾದರೂ ಅಂತ್ಯ ಸಂಸ್ಕಾರಗಳನ್ನು ಮಾಡಿದಾಗ ಆ ಎಲ್ಲ ಐದು ತತ್ವಗಳು ಹಿಂದಿರುಗಿ ಅದರಲ್ಲಿಯೇ ಲೀನವಾಗುತ್ತವೆ. ಅದಕ್ಕಾಗಿಯೇ ಮನುಷ್ಯನ ಜೀವನದ ಆ ಕೊನೆಯ ಸಂಸ್ಕಾರವನ್ನು ಪೂರ್ಣ ವಿಧಿವಿಧಾನಗಳೊಂದಿಗೆ ಮತ್ತು ಯಾವುದೇ ತಪ್ಪಿಲ್ಲದೆ ಮಾಡಬೇಕು. ವೀಕ್ಷಕರೇ, ರಾತ್ರಿಯಲ್ಲಿ ಅಂತ್ಯ ಸಂಸ್ಕಾರ ಮಾಡದಿರುವುದಕ್ಕೆ ಕಾರಣಗಳು ನಿಮಗೆ ತಿಳಿದಿವೆ ಎಂದು ನಾವು ಭಾವಿಸುತ್ತಿದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಶ್ರೀಕೃಷ್ಣ ಮತ್ತು ಜೈ ಮಹಾವಿಷ್ಣು ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching. Thank you.